Hello everyone, welcome back to Preethi's Prapancha. ನನ್ನ ಗಂಟ್ಲು ಕಟ್ಕೊಂಡಿದೆ, ಹಾಗಾಗಿ ವಿಡಿಯೋನ ಮಾತಾಡಿಲ್ಲ, ಹಾಗೆ ಸ್ಟಾರ್ಟ್ ಮಾಡಿದೆ.
5:30, 6 ಗಂಟೆ ಆಗ್ಬೋದು.
ನನ್ನ ವಾಯ್ಸ್ ಸರಿ ಹೋದ್ಮೇಲೆ ಈ ವಿಡಿಯೋನ ಎಡಿಟ್ ಮಾಡಬೇಕು ಅಂದ್ಕೊಂಡೆ. ಬಟ್ ಇದರಲ್ಲಿ ತುಂಬ ಯೂಸ್ಫುಲ್ ಆಗೋಂಥ ಕಂಟೆಂಟು ಇದೆ, ಹಾಗೆ ತಮಾಷೆಯಾಗಿರುವಂತಹ ವಿಡಿಯೋನೂ ಇದೆ. ಅದಕ್ಕೆ ಅಪ್ಲೋಡ್ ಮಾಡೋಣ ಬೇಗ ಅಂತ ಹೇಳಿ ಎಡಿಟ್ ಮಾಡ್ತಿದ್ದೀನಿ. ವಾಯ್ಸ್ ಕ್ಲಿಯರ್ ಆಗಿಲ್ಲ ಅಂತ ಗೊತ್ತು, ಯಾರೂ ಬೇಜಾರು ಮಾಡ್ಕೊಳ್ದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಯೂಸ್ಫುಲ್ಲು ಆಗುತ್ತೆ, ಹಾಗೆ ಕಾಮಿಡಿಯಾಗಿ ಕೂಡ ಇದೆ. ಶನಿವಾರದ ವ್ಲಾಗ್ ಇದು. ಶನಿವಾರ ಮಧ್ಯಾಹ್ನ 2:30 ತನಕ ಸ್ಕೂಲ್ ಇತ್ತು. ಸ್ಕೂಲ್ ಮುಗಿಸ್ಕೊಂಡು ಇಲ್ವಾಲದಲ್ಲಿ ಭಾರತ್ ಮಾತಾ ಪೂಜೆ ಇದೆ, ಹಾಗಾಗಿ ಎಲ್ಲ ಅಲ್ಲಿಗೆ ಹೋಗಬೇಕಾಗಿತ್ತು. ಎಲ್ಲ ಟೀಚರ್ಸ್ಗಳು ಡೈರೆಕ್ಟು ಬಸ್ ಸ್ಟ್ಯಾಂಡಿಗೆ ಬರುವಂಥ ವ್ಯಾನಿಗೆ ಬಂದರು. ನಾನು ಮನೆ ಹತ್ರ ಹೋಗಿ ಬಿಸಿನೀರು ತರಿಸ್ಕೊಂಡು ನಾನು ಬರೋಷ್ಟರಲ್ಲಿ ಆಲ್ರೆಡಿ ಅವರೆಲ್ಲ ಹೋಗಿದ್ರು. ಹಾಗಾಗಿ ನಾನು ಇನ್ನೊಂದು ಬಸ್ಸಲ್ಲಿ ಒಬ್ಬಳೇ ಹೋದೆ. ನೋಡ್ತಿರ್ಬೋದು, ಭಾರತ ಮಾತೆಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ವಿಡಿಯೋಗಿಂತ ಡೈರೆಕ್ಟಾಗಿ ನೋಡೋಕ್ಕೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಭಾರತ ಮಾತೆ. ಕಾರ್ಯಕ್ರಮನ ಶುರು ಮಾಡೋಕ್ಕಿಂತ ಮೊದಲು ಮಕ್ಕಳು ಹಾಗೆ ಟೀಚರ್ಸ್ಗಳು ಪ್ರತಿಯೊಬ್ಬರೂ ಒಬ್ಬೊಬ್ಬರಾಗಿ ಹೋಗಿ ಭಾರತ ಮಾತೆಗೆ ಪುಷ್ಪಾರ್ಚನೆಯನ್ನು ಮಾಡುವ ಮೂಲಕ ನಮಸ್ಕಾರ ಮಾಡಿದ್ವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಭಾರತ ಮಾತೆ ಪೂಜೆನ ಯಾಕೆ ಮಾಡಬೇಕು, ಹಾಗೆ ತಾಯಂದಿರ ಪ್ರೀತಿ ಎಂಥದ್ದು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಏರ್ಪಡಿಸಿರುವಂತಹ ಭಾರತ ಮಾತಾ ಪೂಜೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ TAP Shenoy ಅವರನ್ನು ಸ್ವಾಗತಿಸುತ್ತೇನೆ. ಇವರು ನಿವೃತ್ತ ಬ್ಯಾಂಕ್ ಅಧಿಕಾರಿಗಳು, ಉಪಾಧ್ಯಕ್ಷರು, ವಿಶ್ವ ಹಿಂದೂ ಪರಿಷತ್, ಕರ್ನಾಟಕ ದಕ್ಷಿಣ ಪ್ರಾಂತ. ನಿಮಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಶಾಲೆಯ ಮುಖ್ಯ ಶಿಕ್ಷಕಿಯವರಾಗಿರುವಂತಹ ಶ್ರೀಮತಿ ಶೋಭಾ ಶರ್ಮಾ ಮಾತಾಜಿಯವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇಲ್ಲಿ ನೆರೆದಿರುವಂತಹ ಪ್ರತಿಯೊಬ್ಬರಿಗೂ ಸ್ವಾಗತವನ್ನು ಬಯಸುತ್ತೇನೆ.
ಈ ದೇಶ ಜೀವಂತ, ಚೇತನಾಮಯ. ಇದು ಬರಿಯ ಕಲ್ಲು ಮಣ್ಣಿನ ರಾಶಿಯಲ್ಲ, ಜಗಜ್ಜನನಿಯ ಮೂರ್ತ ಸ್ವರೂಪ.
ಅರಳಲಿದೆ ನವ ಭಾರತ ದೇಶ ಕಗ್ಗತ್ತಲ ಒಡಲಿಂದ.
ಅರಳಲಿದೆ ನವ ಭಾರತ ದೇಶ ಕಗ್ಗತ್ತಲ ಒಡಲಿಂದ. ಬೆಳಗಲಿದೆ ಭುವಿ ಅಂಗುಲ ಅಂಗುಲ ಹಿಂದುತ್ವದ ಪ್ರಭೆಯಿಂದ, ಹಿಂದುತ್ವದ ಪ್ರಭೆಯಿಂದ. ಅರಳಲಿದೆ ನವ ಭಾರತ ದೇಶ ಕಗ್ಗ
ಹಿರಿಯರೇ,
ಇವತ್ತು ನಮ್ಮ ಭಾರತ ಮಾತೆಯ ಪೂಜೆಯನ್ನು ನಾವು ಮಾಡಿದ್ದೇವೆ. ಒಬ್ಬ ಅಧ್ಯಾಪಕ ಹೇಗೆ ಒಂದು ಶಾಲೆಯನ್ನು ನಡೆಸ್ಕೊಂಡು ಹೋಗ್ತಾರೆ, ಅದನ್ನು ನೆನಪು ಮಾಡಿಕೊಂಡು thanks giving ಅಂತ ಒಂದು ಹೇಳ್ತೀವಿ ನಾವು. Thanks giving, ಅದಕ್ಕಾಗಿ ನೆನಪು ಮಾಡಿ ಒಂದು ನಮಸ್ಕಾರ, ಒಂದು thanks ಸಾಕು ಅಮ್ಮನಿಗೆ. ನಮ್ಮಮ್ಮ ರುಚಿಯಾದ ಪಾಯಸ ಮಾಡಿರ್ತಾರೆ, ನಾವೆಲ್ಲ ತಿಂದ್ಬಿಡ್ತೀವಿ, ಅಮ್ಮನಿಗೆ ಉಳಿಯುವುದೇ ಇಲ್ಲ. ಅಮ್ಮ ಹೇಳ್ತಾಳೆ ಪಕ್ಕದ ಮನೆಯವರಿಗೆ, ಪಾಯಸ ಚೆನ್ನಾಗಿತ್ತಂತ ಕಾಣುತ್ತೆ, ಮಕ್ಕಳೆಲ್ಲ ತಿಂದ್ಬಿಟ್ರು ಅಂದ್ರೆ ಖುಷಿ, ನನಗೆ ಬಿಟ್ಟಿಲ್ಲ ಅಂತ ಅನಿಸೋದೇ ಇಲ್ಲ ಅಮ್ಮನಿಗೆ. ಇದು ಅಮ್ಮ, ಇದು ಅಮ್ಮ. ನಮ್ಮ ಭಾರತ ಇಂತಹ ಅಮ್ಮನ ಪಾತ್ರ ಎಷ್ಟು ಸಾವಿರ ವರ್ಷಗಳಿಂದ ನಡೆಸ್ಕೊಂಡೇ ಬಂತು. ವಿವೇಕಾನಂದರು ಒಂದು ಇಡೀ ದಿನ ಕನ್ಯಾಕುಮಾರಿಯ ಆ ಸಮುದ್ರದ ಮಧ್ಯದಲ್ಲಿ ಹೋಗಿ ಒಂದು ಬಂಡೆಯ ಮೇಲೆ ಕೂತು ಅಮ್ಮನನ್ನು ನೆನಪು ಮಾಡಿಕೊಂಡ್ರು. ಅಮ್ಮ, ನೀನು ಎಷ್ಟು ಶ್ರೀಮಂತೆ ಆಗಿದ್ದೀಯಾ ಒಂದು ಕಾಲದಲ್ಲಿ, ಎಷ್ಟು ಜ್ಞಾನವಂತೆ ಆಗಿದ್ದೀಯಾ ಒಂದು ಕಾಲದಲ್ಲಿ, ಇವತ್ತು ಯಾಕೆ ಈ ಥರದಲ್ಲಿ ಇದ್ದೀಯಾ ಅಂತ ಕೇಳ್ತಾರೆ. ಆಗ ನಮ್ಮನ್ನು ಆಳ್ತಾ ಇದ್ದದ್ದು ಯಾರು? ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ರು. ನೋಡಿ ಹೇಗೆ ತಿಳಿದವರ ಮನಸ್ಸೆಲ್ಲ ಒಂದೇ ರೀತಿ ಕೆಲಸ ಮಾಡುತ್ತೆ ಅಂದ್ರೆ, BM Shri ಅಂತ, ಶ್ರೀಕಂಠಯ್ಯನವರು ಅಂತ ಒಬ್ಬರು ಕವಿ ಇದ್ರು ನಮ್ಮಲ್ಲಿ, ಕನ್ನಡದ ಕವಿ. ಅವರೊಂದು ಕವನ ಬರೀತಾರೆ, ಭರತಮಾತೆಯೇ ಭರತಮಾತೆಯೇ ಎಂದು ನೀ ತಲೆ ಎತ್ತುವೆ, ಎಂದು ಲೋಕದ ಜನದ ಮನದಲ್ಲಿ ನಿನ್ನ ಮಹಿಮೆಯ ಬಿತ್ತುವೆ ಅಂತ ಒಂದು ಕವನ ಬರೀತಾರೆ. ಆ ದಿನ ವಿವೇಕಾನಂದರು ಅಲ್ಲಿ ಸಾಗರದ ಮಧ್ಯೆ ಕೂತು ಹೇಳಿದ್ದು ಕೂಡ ಇದೇನೆ, ಇದೇನೆ. ಅಂದ್ರೆ ತಿಳಿದವರ ಮನಸ್ಸು ಎಲ್ಲ ಒಂದೇ ರೀತಿ ಇರುತ್ತೆ, ಒಂದೇ ರೀತಿ ಇರುತ್ತೆ. ನಮ್ಮ ದೇಶ ಹೇಗಿತ್ತು ಅಂತಂದ್ರೆ, ಶಿವಖೇರ ಅಂತ ಒಬ್ರು you can win ಅಂತ ಒಂದು ಪುಸ್ತಕ ಬರೀತಾರೆ. ಅದು ಇಂಗ್ಲಿಷ್ ಭಾಷೆ ಒಂದರಲ್ಲಿ ಬಹಳ ಭಾಷೆಯಲ್ಲಿ ಅನುವಾದ ಆಯಿತು. ಇಂಗ್ಲಿಷ್ ಭಾಷೆಯಲ್ಲಿ 1 ಕೋಟಿ 10 ಮಿಲಿಯನ್ ಪುಸ್ತಕ ಮಾರಿ ಹೋಯಿತಂತೆ. ಅದರಲ್ಲಿ ಮೊದಲನೇ ಘಟನೆ ಅವರು ಬರೀತಾರೆ. ಅದು ಏನು ಅಂತಂದ್ರೆ, ಒಬ್ರು ಗುರುಗಳು, ಇದು ಸಾಧಾರಣ ಒಂದು 5000 ವರ್ಷಗಳ ಹಿಂದಿನ ಕತೆ, ಇದು ನಡೆದ ಕತೆ. ಒಬ್ಬ ಗುರುಗಳು ತನ್ನ 105 ಮಂದಿ ಶಿಷ್ಯರಿಗೆ ಹೇಳ್ತಾರೆ, ನಾಳೆ ನಿಮ್ಗೊಂದು ಟೆಸ್ಟ್ ಇದೆ, ಒಂದು ಪರೀಕ್ಷೆ ಇದೆ, ಬನ್ನಿ ಅಂತ ಹೇಳ್ತಾರೆ. ಮಕ್ಕಳು ಕೇಳ್ತಾರೆ, ಯಾವುದರಲ್ಲಿ ಟೆಸ್ಟ್ ಗುರುಗಳೇ, ಯಾವುದರಲ್ಲಿ ಪರೀಕ್ಷೆ ಗುರುಗಳೇ ಅಂತ. ಬಿಲ್ಲಿನಲ್ಲಿ, ಆರ್ಚರಿಯಲ್ಲಿ, ಬಿಲ್ಲಿನಲ್ಲಿ ಗುರಿ ಮುಟ್ಟುವುದೊಂದು ಇದೆ ಅಲ್ವಾ ಬಾಣದಿಂದ, ಅದರಲ್ಲಿ ನಿಮಗೆ ಪರೀಕ್ಷೆ ಇದೆ, ಬನ್ನಿ ಅಂತ ಹೇಳ್ತಾರೆ.
ಮಕ್ಕಳೆಲ್ಲ ಹೋಗ್ತಾರೆ ಮನೆಗೆ, ಬಿಲ್ಲನ್ನೆಲ್ಲ ಪಾಲಿಶ್ ಮಾಡ್ತಾರೆ ಚೆನ್ನಾಗಿ, ಅದೇ ರೀತಿ ಬಾಣವನ್ನ ಚೂಪು ಮಾಡ್ತಾರೆ. ಮತ್ತೆ ಬೆಳಿಗ್ಗೆ ಬೇಗ ಬರ್ತಾರೆ, ಎಲ್ಲರೂ ಬಾಣ ಬಿಲ್ಲು ಹಿಡ್ಕೊಂಡು ಬರ್ತಾರೆ. ಗುರುಗಳು ಕೇಳ್ತಾರೆ, ಮಕ್ಕಳ ಎಲ್ಲ ತಯಾರಾಗಿದ್ದೀರಾ, ಸಿದ್ಧರ ಇದ್ದೀರಾ ಅಂತ ಕೇಳ್ತಾರೆ. ಓ ಇದ್ದೀವಿ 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 ಅಂತಾರೆ. ಸರಿ ಬನ್ನಿ ಅಂತ ಅವರನ್ನೆಲ್ಲ ಕರ್ಕೊಂಡು ದೊಡ್ಡ ಮೈದಾನ ಅದು, ಅರಮನೆಯ ಮೈದಾನ ಅದು. ಆ ಮೈದಾನದ ಮಧ್ಯದಲ್ಲಿ ಕರ್ಕೊಂಡು ಹೋಗಿ ಹೇಳ್ತಾರೆ, ನಿಮ್ಗೀಗ ಗುರಿಯ ಪರೀಕ್ಷೆ ಇದೆ, ಅದಕ್ಕೆ ಮೊದಲು ನಾನು ಕೆಲವು ಪ್ರಶ್ನೆ ಕೇಳ್ತೀನಿ ನಿಮ್ಮ ಹತ್ರ, ಹೇಳ್ತೀರಾ? ಹೇಳ್ತೀವಿ ಗುರುಗಳೇ, ಹೇಳ್ತೀವಿ ಗುರುಗಳೇ ಅಂದರು. ಸರಿ ಬಾರೋ ಇಲ್ಲಿ ಅಂತ ಹಿರಿಯವನನ್ನ ಕರೆದ್ರು. ಕರೆದು, ಮಗು ನೋಡು, ಅಲ್ಲೊಂದು ಮರ ಇದೆ, ಕಾಣುತ್ತಾ ನಿನಗೆ? ಕಾಣುತ್ತೆ ಗುರುಗಳೇ. ಅದರ ಮಧ್ಯದಲ್ಲಿ ಒಂದು ಪಾರಿವಾಳದ ಒಂದು ಗೊಂಬೆಯನ್ನು ಮಾಡಿ ಇಟ್ಟಿದ್ದೀನಿ, ಕಾಣುತ್ತಾ ನಿನಗೆ? ಕಾಣುತ್ತೆ ಗುರುಗಳೇ, ಕಾಣುತ್ತೆ ಗುರುಗಳೇ. ಈಗ ನೀನು ಏನ್ ಮಾಡ್ಬೇಕು ಗೊತ್ತಾ? ಆ ಪಾರಿವಾಳದ ಎಡದ ಕಣ್ಣಿಗೆ ಬಾಣ ಹೊಡಿಬೇಕು ನೀನು ಅಂತ ಹೇಳ್ತಾರೆ. ಹಾ ಹಾ ಅಂತ ಬಾಣ ತೆಗೆದು ಆ ಇದರಿಂದ ಬತ್ತಳಿಕೆಯಿಂದ ಹೊಡೆಯಲಿಕ್ಕೆ ಶುರು ಮಾಡ್ತಾನೆ. ಇರೋ ಇರೋ ಇರೋ, ಮರ ಕಾಣುತ್ತೇನೋ? ಕಾಣುತ್ತೆ ಗುರುಗಳೇ. ಪಾರಿವಾಳ ಕಾಣುತ್ತೆ. ಎಲ್ಲಿಗೋ ನೀನು ಗುರಿ ಹೊಡಿಬೇಕು? ಎಡ ಕಣ್ಣಿಗೆ ಗುರುಗಳೇ. ಮತ್ತೊಮ್ಮೆ ಹೇಳೋ, ಮರ ಕಾಣುತ್ತೇನೋ? ಕಾಣುತ್ತೆ ಗುರುಗಳೇ. ಫೇಲ್. ಪ್ರಶ್ನೆ ಪತ್ರಿಕೆನೇ ಕೊಡಲಿಲ್ಲ, ಕ್ವಶನ್ ಪೇಪರೇ ಕೊಡಲಿಲ್ಲ, ಫೇಲ್. ಹೋಗು ಆ ಕಡೆ. ಒಬ್ಬೊಬ್ಬರನ್ನೇ ಕರೆದು ಕೇಳುವುದೇನು ಇದೇನೆ ಇಷ್ಟೇ. ಮರ ಕಾಣುತ್ತೇನೋ? ಕಾಣುತ್ತೆ. ಪಾರಿವಾಳ ಕಾಣುತ್ತೆ. ಎಡಕಣ್ಣು ಕಾಣುತ್ತಾ? ಕಾಣುತ್ತೆ. ಹೊಡಿತೀಯಾ? ಹೊಡಿತೀನಿ. ಮತ್ತೊಮ್ಮೆ ಹೇಳೋ, ನಾನು ಕಾಣ್ತೀನೇನೋ? ಕಾಣ್ತೀರಿ ಗುರುಗಳೇ. ಫೇಲ್ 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 ಮಾಡಿ 104 ಮಂದಿಯನ್ನು ಫೇಲ್ ಮಾಡ್ತಾರೆ. ಕೊನೆಗೆ ಒಬ್ಬನನ್ನು ಕರೀತಾರೆ, ಮಗು ಎಲ್ಲ ಫೇಲ್ ಆಗಿದ್ದಾರೆ ಕಣೋ, ನಿನ್ನ ಅಣ್ಣಂದ್ರು ತಮ್ಮಂದ್ರು ಎಲ್ಲರೂ ಫೇಲ್ ಆಗಿದ್ದಾರೆ ಕಣೋ, ನೀನು ಹೊಡಿತೀಯಾ? ಹೊಡಿತೀನಿ ಗುರುಗಳೇ. ಸರಿ, ಮರ ಕಾಣುತ್ತೇನೋ? ಕಾಣುತ್ತೆ. ಪಾರಿವಾಳ ಕಾಣುತ್ತೆ. ಪಾರಿವಾಳದ ಎಡಕಣ್ಣು ಕಾಣುತ್ತೆ. ಮತ್ತೊಮ್ಮೆ ಹೇಳು, ಯಾವುದಕ್ಕೆ ಗುರಿ ಹಿಡಿಬೇಕು ನೀನು? ಪಾರಿವಾಳದ ಎಡಕಣ್ಣಿಗೆ ಗುರುಗಳೇ. ಸರಿ, ಮರ ಕಾಣುತ್ತೇನೋ? ಇಲ್ಲ ಇಲ್ಲ. ಪಾರಿವಾಳ ಕಾಣುತ್ತೇನೋ? ಇಲ್ಲ ಗುರುಗಳೇ. ಪಾರಿವಾಳದ ಕಣ್ಣು ಬಲ ಕಣ್ಣು ಕಾಣುತ್ತೇನೋ? ಇಲ್ಲ ಗುರುಗಳೇ. ಮತ್ತೇನು ಕಾಣುತ್ತೆ ನಿನ್ಗೆ? ಪಾರಿವಾಳದ ಎಡಕಣ್ಣು ಮಾತ್ರ ಕಾಣುತ್ತೆ ಗುರುಗಳೇ. ಬೇಷ್, ಹೊಡೆಯೋ ಹೊಡೆಯೋ ಅಂತ ಹೇಳಿದ್ರು. ಯಾಕಪ್ಪ ಇದು? ಎಲ್ಲ ಕಾಣುತ್ತೆ ಅಂದವನಿಗೆ ಫೇಲು, ಎಡಕಣ್ಣು ಮಾತ್ರ ಕಾಣುತ್ತೆ ಅಂದವನಿಗೆ ಪಾಸು. ಯಾಕೆ ಯಾಕಿರ್ಬೋದು? ಯಾರಾದ್ರೂ ಒಬ್ರು ಹೇಳ್ತೀರಾ? ಯಾರಾದ್ರೂ?
ಗುರಿ ಇರುತ್ತೆ ಅದು.
ಅದಕ್ಕೆ ಏನಂತಾರೆ? ಆ ಶಬ್ದ ಒಂದು ಬೇಕು ನನಗೆ, ಆ ಶಬ್ದ ಒಂದು ಬೇಕು.
ಫೋಕಸ್ಡ್ ಆಗಿದ್ರು.
ಏನಿದ್ರೆ ಆ ಎಡಗಣ್ಣು ಮಾತ್ರ ಕಾಣುತ್ತೆ. ಏಕಾಗ್ರತೆ ಆಗುತ್ತೆ, ಸಾಧ್ಯ ಆಗುತ್ತೆ. ಏಕಾಗ್ರತೆ ಇದ್ದಲ್ಲಿ ಎಲ್ಲವೂ ಸಾಧ್ಯ ಆಗುತ್ತೆ. ಯಾವ ಯಾವುದಕ್ಕಾಗಿ ಏಕಾಗ್ರತೆ ಪಡಿತೀವಿ ಅಲ್ಲಿ ಗೆಲ್ತೀವಿ. ಇದು ಯಾವಾಗ 5000 ವರ್ಷಗಳ ಕೆಳಗೆ ಚಿಲ್ಡ್ರನ್ಸ್ ಸೈಕಾಲಜಿ ಅನ್ನೋದು ಗೊತ್ತಿಲ್ಲದ ಸಮಯದಲ್ಲಿ ನಮ್ಮ ದೇಶದಲ್ಲಿ ಆಲೋಚನೆ ಮಾಡಿದ್ರಲ್ಲ, ಏಕಾಗ್ರತೆ ಮುಖ್ಯ ವಿದ್ಯೆಯಲ್ಲಿ, ತಿಳ್ಕೊಳ್ಳೋದ್ರಲ್ಲಿ ಏಕಾಗ್ರತೆ ಮುಖ್ಯ, ಓದುವುದರಲ್ಲಿ ಏಕಾಗ್ರತೆ ಮುಖ್ಯ, ಕಾನ್ಸಂಟ್ರೇಷನ್ ಮುಖ್ಯ. ಇದು ನಮ್ಮ ದೇಶದ, ನಮ್ಮ ಭಾರತ ಮಾತೆಯ ಆಶೀರ್ವಾದ ಇದು ನಮಗೆ. ಎಂತೆಂಥ ಅದ್ಭುತಗಳನ್ನ ನಮ್ಮ ತಾಯಿ ಇಡೀ ಜಗತ್ತಿಗೆ ಹೇಳಿಕೊಟ್ರು. ಎಂತೆಂಥ ಅದ್ಭುತಗಳು, ಜಗತ್ತಿಗೆ ಗೊತ್ತಿಲ್ಲದ ವಿಚಾರಗಳನ್ನು ತೋರಿಸಿಕೊಟ್ಟಿವಲ್ಲ, ಹೇಳಿಕೊಟ್ಟಿವಲ್ಲ ನಾವು. ಇಡೀ ಸೈನ್ಸಿನ ಬುನಾದಿ ಆಗಿರುವ 0, ಝೀರೋ ನಾವು ಹುಡುಕಿಕೊಟ್ಟೇವಲ್ವ. 0 ಇಲ್ಲದೆ ಇರ್ತಿದ್ರೆ 1 ಲಕ್ಷ ಬರಿಬೇಕಾದ್ರೆ ಎಷ್ಟು ಬರಿಬೋದಾಗಿತ್ತು, ಏನೇನು ಬರಿಬೇಕಾಗಿತ್ತು. 100 ಬರೀಬೇಕು ಅಂತ ಅಂದ್ರೂ ಕೂಡ ಎಷ್ಟು ಕಷ್ಟ ಆಗ್ತಿತ್ತು. ಇಡೀ ಸೈನ್ಸಿನ ಬುನಾದಿಯನ್ನಾಗಿ ನಾವು ಝೀರೋವನ್ನು ಕೊಟ್ಟು ಬಿಟ್ಟೆವಲ್ಲ, ಇದು ನಮ್ಮ ತಾಯಿಯ ಆಶೀರ್ವಾದ ಅಲ್ವಾ. ಈ ರೀತಿಯಲ್ಲಿ ಒಂದು ಕಡೆ ಒಬ್ಬ ಕವಿ ಬರೀತಾನೆ, ಒಂದು ಹುಲಿ ಒಂದು ಹಸುವಿನ ಮೇಲೆ ಬಿದ್ದಿದೆ, ಕೂತಿದೆ, ಬೆನ್ನನ್ನ ತನ್ನ ಪಂಜಾದಿಂದ ಉಗುರಿನಿಂದ ಕಿತ್ತು ತಿಂತಾ ಇದೆ. ಆದರೆ ಆ ಹಸುವಿನ ಕೆಳಗೆ ಕೆಚ್ಚಲಿನಲ್ಲಿ ಅದರ ಕರು ಹಾಲು ಕುಡಿತಾ ಇದೆ ಅಂತ. ಎಂಥ ಅದ್ಭುತ ಕಲ್ಪನೆ! ಒಬ್ಬ ಅಮ್ಮ ಅಂದ್ರೆ ಇದಲ್ವಾ, ಒಬ್ಬ ಅಮ್ಮ ಅಂದ್ರೆ ಇದಲ್ವಾ? ತಾನು ನೋವನ್ನು ಅನುಭವಿಸಿದ್ರೂ ನನ್ನ ಮಗು ಚೆನ್ನಾಗಿರಲಿ, ನನ್ನ ಮಗುವಿಗೆ ಚೆನ್ನಾಗಾಗಲಿ ಅನ್ನುವ ಆ ಭಾವನೆಯೇ ಹುಟ್ಟಿತಲ್ಲ ನಮ್ಮ ದೇಶದಲ್ಲಿ. ಎಂಥ ಅದ್ಭುತ ಪುಣ್ಯಕೋಟಿಯ ಕತೆ ನಮ್ಮ ದೇಶದಲ್ಲಿ ಅಲ್ಲದೆ ಇದ್ರೆ ಬೇರೆ ದೇಶದಲ್ಲಿ ಅಷ್ಟು ಪಾಪ್ಯುಲರ್ ಆಗ್ತಿತ್ತ? ಜನ ಮೆಚ್ಚುತ್ತಿದ್ರ ಆ ಪುಣ್ಯಕೋಟಿಯ ಕಥೆಯನ್ನ? ಅಮ್ಮನ ಬಗ್ಗೆ ನಮಗಿರುವ ಆ ಕಾತರ, ಆ ಭಾವನೆ ಇದ್ದದ್ರಿಂದ ಅಲ್ವಾ ಆ ಪುಣ್ಯಕೋಟಿಯ ತಾಯಿ ಆ ಉಳಿದ ಹಸುಗಳಿಗೆ ಹೇಳುತ್ತಾಳೆ, ಮುಂದೆ ಹಿಂದೆ ಹೋದರೆ ಒದೆಯಬೇಡಿರಿ, ಮುಂದೆ ಬಂದರೆ ಹಾಯಬೇಡಿರಿ ಅಂತ ಹೇಳ್ತಾಳಲ್ವ. ನಮ್ಗನ್ಸುತ್ತೆ ಹೌದು ಹೌದು ಹೌದು, ಅಮ್ಮನ ಮನಸ್ಸದು, ಅಮ್ಮನ ಮನಸ್ಸು ಅದು, ತನ್ನ ಮಗು ಚೆನ್ನಾಗಿರ್ಲಿ ಅಂತ.
ಈ ರೀತಿ ಒಬ್ಬ ಅಮ್ಮನನ್ನ thanks giving ಇರಬೇಕಲ್ಲ ನಮ್ಮ ಮನಸ್ಸಿನಲ್ಲಿ. ನಮ್ಮ ಮನೆಯ ಅಮ್ಮ, ನಮ್ಮ ಮನೆಯ ಹಿರಿಯರು ಎಲ್ಲರೂ ಅಮ್ಮನ ತರ ಅಂತ ಅನಿಸ್ಬೇಕಲ್ವ ನಮಗೆ? ಇಡೀ ಜಗತ್ತಿನಲ್ಲಿರುವ ಅಮ್ಮಂದಿರು ನಮ್ಮ ಮನೆಯ ಅಮ್ಮಂದಿರ ತರ ಅಂತ ಅನಿಸ್ಬೇಕಲ್ವ ನಮಗೆ? ಇದು ನಮ್ಮ ದೇಶದ ರೀತಿ. ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಕ್ರೋಧಾತ್ ಭವತಿ ಸಮ್ಮೋಹ, ಸಮ್ಮೋಹ ಸ್ಮೃತಿ ವಿಭ್ರಮಃ, ಸ್ಮೃತಿರ್ಭ್ರಂಶ ಬುದ್ಧಿನಾಶೋ, ಬುದ್ಧಿನಾಶಾತ್ ಪ್ರಣಶ್ಯತಿ. ನಮಗೆ ಬಹಳ ಸುಲಭ, ಕ್ರೋಧಾತ್ ಭವತಿ ಸಮ್ಮೋಹ, ಸಿಟ್ಟು ಬಂದ್ರೆ ಏನು ಮಾಡ್ತೇನೆ ಅಂತ ಅರ್ಥ ಆಗುವುದಿಲ್ಲ. ಕ್ರೋಧಾತ್ ಭವತಿ ಸಮ್ಮೋಹ, ಸಮ್ಮೋಹ ಸ್ಮೃತಿ ವಿಭ್ರಮ, ಏನ್ ಮಾಡ್ಲಿಕ್ಕೆ ಅರ್ಥ ಆಗದೆ ಹೋದಾಗ ಏನೇನೋ ಮಾಡ್ತೀವಿ. ಯಾಕಿದು ಪ್ರೈಡ್ ಅಂತ ಒಬ್ಬ ಮನಃಶಾಸ್ತ್ರಜ್ಞ ಇತ್ತೀಚೆಗೆ ಒಂದು 100 ವರ್ಷದ ಕೆಳಗೆ ಇದನ್ನೆಲ್ಲ ಹೇಳಿದ. ನಾವು 6000 ವರ್ಷದ ಕೆಳಗೆ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ್ನಲ್ಲ, ಈ ರೀತಿ ಅಲ್ವಾ ನಮ್ಮ ದೇಶ ಶ್ರೀಮಂತ ಆದದ್ದು. ಜ್ಞಾನ.
ಮಾತಾಡಂಗಿಲ್ಲ, ವಾಯ್ಸ್ ಫುಲ್ ಕಟ್ಕೊಬಿಟ್ಟಿದೆ. ನೈನ ಮತ್ತು ಅಜ್ಜಿಯವ್ರು ಇವಾಗ ಯೂಟ್ಯೂಬ್ಗೆ ಹಾಕೋಕ್ಕೆ ವೀಡಿಯೋಸ್ಗಳು ಮಾಡ್ಕೊತಿದ್ದಾರೆ. ಮಾತಾಡಿ ಹೇಳಿ, ಮಾತಾಡೋಕ್ಕಾಗ್ತಿಲ್ಲ.
ಪ್ರಸಾದ ತಿಂತಾ ಇದೀವಿ, ಪ್ರಸಾದ ಕೊಟ್ಟಿದ್ದಾರೆ.
ನಾವಿಬ್ರು ಫಸ್ಟು ಮೀಟ್ ಆಗಿದ್ದ ಜಾಗ ಇದು. ಇಲ್ಲೇ ಮೀಟ್ ಆಗಿದ್ದು ನಯನಕ್ಕ ನಾನು. ಎಲ್ಲೋದ್ರು? ಇಲ್ಲೇ ಇವರೇ.
ಓಡ್ ಬಂದತ್ತಿದ್ವಿ, ಚೆನ್ನಾಗಿಲ್ಲ ನಾವು ಹತ್ತಿಟ್ಟೇನು.
ನಸೀಬ್ ನಸೀಬ್. ಗಾಡಿನೇ ಕೆಟ್ಟೋಯ್ತು, ನಾವು ಓಡ್ ಬಂದತ್ತದ್ವಿ ಅಂತ.
ಏ, ಅಕಸ್ಮಾತ್ ಕಡಿಮೆ ಜನ ಮಾಡಕ್ ಏನಾದ್ರು ಮಾಡ್ತಾವ್ರ ಪ್ಲಾನ್.
ನಾವು ಇಳಿದ ಮೇಲೆ ಸ್ಟಾರ್ಟ್ ಆಗುತ್ತಾ ಅಂತ, ನಾವು ಇಳಿದ ಮೇಲೆ ಸ್ಟಾರ್ಟ್ ಆಗುತ್ತಾ ಅಂತ.
ಅದೇ ನಡೀರಿ.
ಜನ ಇದ್ರೆ ಈಗ ಇನ್ನೂ ಡಬಲ್ ಆಯ್ತು, ಹೆಂಗೋ ಹೊರ್ಟೋಗ್ತೀವಿ ಅಂತ.
ಅಲ್ವಾ?
ನಡೀರಿ ನಡೀರಿ, ಯಾವ್ದೋ ಬಸ್ ಬತ್ತೈತಲ್ ಬನ್ನಿ.
ಈ ವಿದ್ಯಾ ಮಾತಾಜಿ ಓಡಾಗತ್ತಿದ್ದು ಗಾಡಿ ಕೆಚ್ಚೆ ಹೋಗ್ಬಿಡ್ತದ.
ನನ್ ತಪ್ಪಲ್ಲ, ಹಿಂಗ್ ಬನ್ನಿ, ಕಾಣಿಸ್ತಲ್ಲ.
ಏ,
ಇವರಿಬ್ರು ಸೇರ್ಕೊಂಡು ಓಡೋದ್ರು, ಗಾಡಿ ಕೆಟ್ಟ. ಬರ್ತಾ ಇಲ್ವಲ್ಲ ಅವರು? ಓಡೋದಾ? ಓಡಿ ನಡೀರಿ,
ಏ, ಆಗಲ್ಲ ಬಿಡಿ, ಇಲ್ಲಿಂದ ಅಲ್ಲಿಗೆ.
ಬನ್ನಿ ಮತ್ತೆ ಹೋಗೋಣ. ಹೆಂಗಾಗೋಗಿದೀವಿ ಅಂದ್ರೆ ಸುಮ್ಮನೆ ನಡ್ಕೊಂಡು ಹೋಯ್ತಾ ಇದೀವಿ. ಯಾವ ಬಸ್ಗಳು ನಿಲ್ಲಿಸ್ತಾ ಇಲ್ಲ, ಆಟೋಗಳು ನಿಲ್ಲಿಸ್ತಾ ಇಲ್ಲ. ಇವಾಗ ಸುಮ್ಮನೆ ಇಲ್ವಾ ಅಲ್ದ ನಡ್ಕೊಂಡು ಹೋಗ್ತಾ ಇದೀವಿ.
ಸುಮ್ಮನೆ ನಡ್ಕೊಂಡು ಬರ್ತೀನಿ ಅಂತಂದ. ಫೈನಲಿ ಒಂದು ಆಟೋ ಬರ್ತಿದೆ.
100% ಬರುತ್ತೆ.
ಆ ಕಡೆಯಿಂದ ಬರ್ತೀನಿ ಅನ್ಕೊಂಡು ಹೋದ್ರು ನೋಡೋಣ. ಒಂದು ಆಟೋ ಆ ಕಡೆಯಿಂದ ಬರ್ತೀನಿ ಅನ್ಕೊಂಡು ಹೋದ್ರು, ಆದರೆ ಅಲ್ಲೇ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಬಂದಿದ್ವಲ್ಲ, ಹಾಗಾಗಿ ಅಲ್ಲೇ ಯಾವುದೋ ಬೇರೆ ಪ್ಯಾಸೆಂಜರ್ಸ್ನ ಹತ್ಕೋತಿದ್ದಾರೆ. ನಾವು ಪುನಃ ಇನ್ನು ಮುಂದೆ ನಡ್ಕೊಂಡು ಹೋಗ್ತಾ ಇದ್ವಿ.
ಇಲ್ಲೂ ನಿಲ್ಸುತ್ತೆ ಮತ್ತೆ ಇಲ್ಲೂ ನೋಡೋಣ.
ಯಾವ ಬಸ್
ಬರೋದ್ಕೆಲ್ಲವ.
ಅಲ್ಲ, ಅದೆಂತ ಮಂಗಗಳ ಅಲ್ಲಿ ನಿಂತ್ಕೊಳ್ಳೋದ್ ಬಿಟ್ಬಿಟ್ಟು ಇಲ್ಲಿಗೆ ಬಂದು ಸ್ಟಾಪ್.
ಇಲ್ವಲ್ಲ, ಪೆಟ್ರೋಲ್ ಬಂಕ್ ಹತ್ರನೇ ಬಂದ್ಬಿಟ್ವಿ ನಡ್ಕೊಂಡು ನಡ್ಕೊಂಡು. ಅದು ಬಿಟ್ಟು ಇನ್ನ ಮುಂದೆನೇ ಹೋಗ್ತಾ ಇದೀವಿ. ನೋಡಿ, ಆಶೀರ್ವಾದ ಇದೆ, ಹೋಗದಾ? Pure veg.
ಸಸ್ಯಾಹಾರಿ.
Pure veg. ಅಲ್ಲಿ ನೋಡಿ ಅವರೆಲ್ಲ.
ಅಂಗಡಿಗಳೆಲ್ಲ ಇದೆ ಇಲ್ಲಿ, ತುಂಬಾ ಡೆವಲಪ್ ಆಗಿದೆ ಆಕ್ಚುಲಿ. ಆದ್ರೆ ನೋಡೋದಕ್ಕೆ ಅನಿಸ್ ತುಂಬಾ ಚಿಕ್ಕದು ಚಿಕ್ಕದು ಅನಿಸ್ತಾ ಇತ್ತು ಬಸ್ಸಲ್ಲಿ ಬಂದು ಬಸ್ಸಲ್ಲಿ ಬರೋದಿಲ್ಲ.
ಇವತ್ತು ಯಾವ ಕಡೆ ಎತ್ತಿದೀವೋ ದೇವ್ರೆ. ನೋಡಿ, ನಮ್ಮ ಪಾಡು ನಾಯಿ ಪಾಡಾಗಿದೆ.
ನಡ್ಕೊಂಡು ನಡ್ಕೊಂಡು
ಇವಾಗ ನೆಕ್ಸ್ಟ್ ಊರು ಸಿಗೋದು ಯಾವುದು? ಆ?
ಉಳ್ಳೇನಹಳ್ಳಿ.
ಏ, ಉಲ್ಲೇನಹಳ್ಳಿ ಇಷ್ಟು ಬೇಗ ಸಿಗುತ್ತಾ ಮತ್ತಜ್ಜಿ?
ಗೊತ್ತಿಲ್ಲ ಮತ್ತೆ.
ಉಲ್ಲೇನಹಳ್ಳಿ ಬಿಳಿಕೆರೆ ಪಕ್ಕ, ಮನೋಗ್ನಹಳ್ಳಿ ಆದ್ಮೇಲೆ ತಾನೆ. ಯಾರಿಗೆ ಬೇಕು? ಜೀವನದ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟೈತೆ ನಾ ಏನಾಕಂಗೆ. ಇವತ್ತು ಎಷ್ಟು ಚೆನ್ನಾಗಿದೆ ಅಂದರೆ ದಿನ ಕಂಟೆಂಟ್ ಮಾಡೋಕ್ಕೆ, ಆದರೆ ನನ್ನ ವಾಯ್ಸೇ ಹೊರ್ಟೋಗೈತೆ. ನಾಯಿ ಪಾಡು.
ಅಲ್ಲಿಂದ ಇಲ್ಲಿಗೆ ಯಾಕಪ್ಪ ಬರ್ಬೇಕಿತ್ತು?
ಸುಮ್ಮನೆ ಬಂದ್ಬಿಟ್ಟು ಈಗ ಹಿಂದಕ್ಕೆ.
ಮಾತಾಜಿ, ಎಷ್ಟೊಂದು ಟಿವಿ ಗಾಡಿಗಳು ಅದ. ಆ ಗಾಡಿಯನ್ನು ಇಲ್ಲಿಂದ
ಮಾತಾಜಿ, ಈ ಕಡೆ ಒಂದು ಬಸ್ ಬರ್ತದೆ ನೋಡೋದು ಅಡ್ಡ.
ಬಸ್ ನಿಲ್ಸೋದು. ಫೈನಲಿ ಬಿಳಿಕೆರೆ ತಲುಪಿದ್ವಿ. ಕರ್ಣ ಅವರೇ, ಯೂನಿಫಾರ್ಮ್ ಚೇಂಜ್ ಮಾಡಿಲ್ವಲ್ಲ? ಹಾಂ, ಎಂಥದ್ದು? ಫೈನಲಿ ಇವಾಗ ಮನೆಗೆ ಬಂದೆ.